ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ವಡಾಪಾವು ಮಾಡೋದು ತೋರಿಸ್ತಾ ಇದ್ದೇನೆ. ಮೊದಲಿಗಿಲ್ಲಿ ನಾನು ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡಿದ್ದೇನೆ. ಇದಕ್ಕೆ ಒಗ್ಗರಣೆ ಮಾಡೋದು ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ಇಲ್ಲಿ ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಇವನ್ನ ಮಿಕ್ಸಿನಲ್ಲಿ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ಮತ್ತು ಸ್ವಲ್ಪ ಶುಂಠಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇದನ್ನು ಈ ಒಗ್ಗರಣೆಯಲ್ಲಿ ಹಾಕೋಣ. ಇದನ್ನು ಭಾಳ ಫ್ರೈ ಮಾಡಬೇಡ್ರಿ ಎಣ್ಣೆಯಲ್ಲಿ. ಬೆಳ್ಳುಳ್ಳಿ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೇನೆ, ಇಂಗು ಹಾಗೂ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಉಪ್ಪು. ಇವಾಗ ಇದನ್ನು ಬಂದ್ ಮಾಡಬೇಕು. ಆಲೂ ಅಲ್ಲಿ ಹಾಕಬೇಕು ಇದನ್ನು ಒಗ್ಗರಣೆ. ಫ್ರೆಂಡ್ಸ್, ಈ ಒಗ್ಗರಣೆಯನ್ನು ನಾನು ಈ ಆಲೂಗೆ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ. ಇದಕ್ಕೊಂದು ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಉಂಡೆ ಮಾಡ್ಕೊಂಡು ಇಟ್ಕೊಳ್ಬೇಕು. ಫ್ರೆಂಡ್ಸ್, ಈಗ ನಾನು ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಆಮೇಲೆ ಈ ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಕಲರ್ಗೋಸ್ಕರ ಸ್ವಲ್ಪ ಕೆಂಪು ಖಾರ ಮತ್ತು ಚಿಟಿಕೆ ಅರಿಶಿನ, ಸ್ವಲ್ಪ ಇಂಗು ಹಾಗೂ ಅಡಿಗೆ ಸೋಡಾ, ಚಿಟಿಕೆ ಅಡಿಗೆ ಸೋಡಾ ಹಾಕಬೇಕು. ಇದನ್ನು ನಾನೀಗ ಕಲಿಸ್ತಾ ಇದ್ದೇನೆ. ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೇನೆ. ಈ ಹಿಟ್ಟು ತುಂಬ ತೆಳ್ಳಾಗಬಾರ್ದು, ಮೀಡಿಯಮ್ ಆಗಬೇಕು. ಫ್ರೆಂಡ್ಸ್, ಇವಾಗ ಈ ಥರ ಇದು ಹಿಟ್ಟಾಗಬೇಕು. ಮತ್ತು ನಾನು ಒಂದು ಬಾಣಲೆಗೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಈ ಹಿಟ್ಟನ್ನು ಈ ಥರ ಮೊದಲಿಗೆ ಕರ್ಕೊಂಡು ಇಟ್ಕೊಳ್ಳಿ. ಈಗ ಈ ಥರ ನಾವು ವಡ ಕರ್ಕೋಬೇಕು.
ಫ್ರೆಂಡ್ಸ್, ಇವಾಗ ವಡ ಚಟ್ನಿ ಮಾಡೋದು ತೋರಿಸ್ತೇನೆ. ನಾನು ಇಲ್ಲಿ ಮೊದಲು ಎಣ್ಣೆಯಲ್ಲಿ ಕರೆದಿಟ್ಕೊಂಡಿದ್ನೆಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೂ ಸ್ವಲ್ಪ ಒಣ ಕೊಬ್ಬರಿಯನ್ನು ಈ ಥರ ಫ್ರೈ ಮಾಡ್ಕೊಂಡಿದ್ದೇನೆ. ಇದನ್ನು ಇದರಲ್ಲಿ ಮಿಕ್ಸ್ ಮಾಡಿ ಹಾಗೂ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ ಮತ್ತು ಅಚ್ಚ ಖಾರದ ಪುಡಿ. ಇದು ನಮ್ಮ ವಡಾಪಾವದ್ದು ಚಟ್ನಿ ಇದು. ಫ್ರೆಂಡ್ಸ್, ಇದನ್ನೆಲ್ಲ ಈ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದನ್ನು ನಾವು ಪೌಡ್ರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ಈ ಚಟ್ನಿ ರೆಡಿಯಾಗಿದೆ. ಫ್ರೆಂಡ್ಸ್, ಇವಾಗ ನಾವು ಪಾವನ್ನು ಈ ಥರ ಕಟ್ ಮಾಡಿಕೊಂಡು ಅದರಲ್ಲಿ ಮಾಡಿಟ್ಟ ಚಟ್ನಿಯನ್ನು ಹಾಗೂ ವಡೆ. ಫ್ರೆಂಡ್ಸ್, ಇವಾಗ ನಮ್ಮ ವಡಾಪಾವ್ ರೆಡಿಯಾಗಿದೆ. ಇದನ್ನು ನಾನು ಪುದೀನ ಚಟ್ನಿಯೊಂದಿಗೆ ಸರ್ವ್ ಮಾಡಿದ್ದೇನೆ. ನೀವು ಟ್ರೈ ಮಾಡಿ ನೋಡಿ. Thank you friends.